ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಕರಾವಳಿ ಪಡೆಯಲ್ಲಿ ಖಾಲಿ ಇರುವಂತಹ 300 ಹುದ್ದೆಗಳಿಗೆ ಇವಾಗಲೇ ಅಧಿಸೂಚನೆಯನ್ನು ಬಿಟ್ಟಿದ್ದಾರೆ. ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ನಿಮ್ಮ ಒಂದು ವಿದ್ಯಾರ್ಥಿ ಏನಾಗಿರಬೇಕು, ಹಾಗೆ ಈ ಒಂದು ಹುದ್ದೆಗೆ ನೀವೇನಾದರೂ ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ಅಪ್ಲಿಕೇಶನ್ ಫೀಸ್ ಎಷ್ಟಿರುತ್ತೆ, ಹಾಗೆ ಏಜ್ ರಿಲ್ಯಾಕ್ಸೇಷನ್ ಯಾರ್ಯಾರಿಗೆ ಎಷ್ಟೆಷ್ಟು ಇರುತ್ತೆ, ಹಾಗೆ ಯಾವ ಡೇಟಿನಿಂದ ಈ ಒಂದು ಅಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತೆ, ಹಾಗೆ ಯಾವ ಡೇಟಿಗೆ ಎಂಡ್ ಆಗುತ್ತೆ, ಹಾಗೆ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಏನೇನು ಅರ್ಹತಾ ಮಾನದಂಡಗಳಿದಾವೆ ಅಂತೇಳಿ ಪ್ರತಿಯೊಂದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನೋಡಿ, ಈ ಕರಾವಳಿ ಪಡೆಯಲ್ಲಿ ಒಟ್ಟು ಟೋಟಲಾಗಿ 300 ಹುದ್ದೆಗಳು ಖಾಲಿದ್ದಾವೆ. ಇಲ್ಲಿ ಜನರಲ್ ಡ್ಯೂಟಿ ಹಾಗೆ ಡೊಮೆಸ್ಟಿಕ್ ಬ್ರ್ಯಾಂಚ್ ವಿಭಾಗದಲ್ಲಿ ಟೋಟಲಾಗಿ 300 ಹುದ್ದೆಗಳು ಖಾಲಿದ್ದಾವೆ. ಭಾರತೀಯ ಕರಾವಳಿ ಪಡೆಯಲ್ಲಿ ನಾವಿಕರನೇಮಕಾತಿಗಾಗಿ ಇವಾಗಲೇ ಅಧಿಸೂಚನೆಯನ್ನು ಕೂಡ ಬಿಟ್ಟಿದ್ದಾರೆ. ಇದರಲ್ಲಿ ಜನರಲ್ ಡ್ಯೂಟಿ ಹಾಗೆ ಡೊಮೆಸ್ಟಿಕ್ ಬ್ರ್ಯಾಂಚ್ ಅಂತೇಳಿ ಎರಡು ವಿಭಾಗಕ್ಕೆ ಸೇರಿ 300 ಹುದ್ದೆಗಳಿದ್ದಾವೆ. ಫೆಬ್ರವರಿ 11ರಿಂದ ಆನ್ಲೈನ್ ಅರ್ಜಿ ಸಲ್ಲಿಕೆ ಪ್ರಾರಂಭವಾಗುತ್ತೆ. ಫೆಬ್ರವರಿ 11ರಿಂದ ಆನ್ಲೈನ್ ಅರ್ಜಿ ಸಲ್ಲಿಕೆ ಪ್ರಾರಂಭವಾಗುತ್ತೆ. ಫೆಬ್ರವರಿ 25ರ ತನಕ ನೀವು ಅರ್ಜಿಯನ್ನು ಸಲ್ಲಿಸಲು ಅವಕಾಶವಿದೆ. ಇದಕ್ಕೆ ಈ ಒಂದು ಹುದ್ದೆಗೆ ನೀವೇನಾದ್ರು ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ಜನರಲ್ ಡ್ಯೂಟಿಗೆ ಸಂಬಂಧಪಟ್ಟ ಹಾಗೆ ಏನು ಜನರಲ್ ಡ್ಯೂಟಿ ಹಾಗೆ ಡೊಮೆಸ್ಟಿಕ್ ಬ್ರಾಂಚ್ ಅಂತ ಹೇಳಿದಾವೆ, ಅದರಲ್ಲಿ ಜನರಲ್ ಡ್ಯೂಟಿಗೆ ಸಂಬಂಧಪಟ್ಟ ಹಾಗೆ ನಿಮ್ಮ ವಿದ್ಯಾರ್ಥಿ ಏನಾಗಿರ್ಬೇಕಪ್ಪ ಅಂತಂದರೆ, ನೋಡಿ, ಜನರಲ್ ಡ್ಯೂಟಿಗೆ ಅರ್ಜಿಯನ್ನು ಸಲ್ಲಿಸುವವರು ವಿಜ್ಞಾನದಲ್ಲಿ ದ್ವಿತೀಯ PUC ವಿದ್ಯಾರ್ಥಿಯನ್ನು ಹೊಂದಿರಬೇಕಾಗತ್ತೆ. ಅಂದರೆ ವಿಜ್ಞಾನದಲ್ಲಿ ದ್ವಿತೀಯ PUCಯಲ್ಲಿ ಅಂದರೆ ಸೆಕೆಂಡ್ PUCಯಲ್ಲಿ ನೀವು ಸೈನ್ಸನ್ನು ಮುಗಿಸಿರ್ಬೇಕಾಗತ್ತೆ. ಅದರಲ್ಲಿ ಆ ಒಂದು ಸೈನ್ಸಲ್ಲಿ ಗಣಿತ ಮತ್ತು ಭೌತಶಾಸ್ತ್ರ ಒಂದು ಏನು ಸಬ್ಜೆಕ್ಟ್ ಇದ್ದಾವೆ, ಗಣಿತ ಮತ್ತು ಭೌತಶಾಸ್ತ್ರ ಅಂತೇಳಿ ಸಬ್ಜೆಕ್ಟ್ ಇದ್ದಾವೆ, ಆ ಎರಡೂ ವಿಷಯಗಳನ್ನು ಕಡ್ಡಾಯವಾಗಿ ಕಲ್ತಿರಬೇಕು. ಅಂದರೆ ಎರಡು ವಿಷಯಗಳನ್ನ ನೀವು ಕಡ್ಡಾಯವಾಗಿ ಓದಿರಬೇಕು. ಅಂದರೆ ಅವೆರಡು ಸಬ್ಜೆಕ್ಟ್ಗಳನ್ನ ನೀವು ತೆಗೆದುಕೊಂಡಿರಬೇಕು. ಅಂದರೆ ಮಾತ್ರ ನೀವು ಜನರಲ್ ಡ್ಯೂಟಿಗೆ ಅಪ್ಲೈ ಮಾಡೋದಕ್ಕೆ ಬರುತ್ತೆ. ಹಾಗೆ ಡೊಮೆಸ್ಟಿಕ್ ಬ್ರ್ಯಾಂಚ್ ಅಂತ ಇನ್ನೊಂದು ಏನಿದೆ ಈ ಒಂದು ವಿಭಾಗದಲ್ಲಿ, ಇದಕ್ಕೆ ನೀವೇನಾದರೂ ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ, ಈ ಹುದ್ದೆಗೆ ನೀವೇನಾದರೂ ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ SSLCಯನ್ನು ಮುಗಿಸಿದರೆ ಸಾಕು, ಈ ಡೊಮೆಸ್ಟಿಕ್ ಬ್ರ್ಯಾಂಚ್ಗೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಹಾಗೆ ಏಜ್ ರಿಲ್ಯಾಕ್ಸೇಷನ್ ಬಂದುಬಿಟ್ಟು 18ರಿಂದ 22 ವರ್ಷದವರು ಅರ್ಜಿಯನ್ನು ಸಲ್ಲಿಸ್ಬೋದು. ಈ 18ರಿಂದ 22 ವರ್ಷದ ಒಳಗೆ ಯಾರಿರ್ತಾರೋ ಅವರು ಅರ್ಜಿಯನ್ನು ಸಲ್ಲಿಸ್ಬೋದು. ಅಂದರೆ 2003 ಸೆಪ್ಟೆಂಬರ್ 1ರಿಂದ, 2003 ಸೆಪ್ಟೆಂಬರ್ 1ರಿಂದ ಅಂದರೆ 2003 ಜುಲೈ 30 ಇದ್ದರೂ ಕೂಡ ನಿಮಗೆ ಇಲ್ಲಿ ತೆಗೆದುಕೊಳ್ಳೋದಿಲ್ಲ. 2003 ಸೆಪ್ಟೆಂಬರ್ 1ರಿಂದ 2007 ಆಗಸ್ಟ್ 31ರ ನಡುವೆ ನೀವು ಜನಿಸಿರ್ಬೇಕಾಗತ್ತೆ. ಅರ್ಥ ಆಯ್ತಾ? 2003ರಲ್ಲಿ ಹುಟ್ಟಿ ಸೆಪ್ಟೆಂಬರ್ 1, ಸೆಪ್ಟೆಂಬರ್ 2 ಈ ಕಡೆ ಬರಬೇಕಾಗತ್ತೆ. ಹಾಗೆ 2007 ಆಗಸ್ಟ್ 31ರವರೆಗೆ ಯಾರು ಜನಿಸಿರ್ತಾರೆ ಅವರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಹಾಗೆ ಮೀಸಲಾತಿ ವ್ಯಾಪ್ತಿಗೆ ಒಳಪಡುವಂತಹ ಅಭ್ಯರ್ಥಿಗಳಿಗೆ ಗರಿಷ್ಠ ವಯೋಮಿತಿಯಲ್ಲಿ ಸಡಿಲಿಕೆ ಇರುತ್ತೆ. ನೋಡಿ, ಇವಾಗಲೇ ಹೇಳ್ಬಿಡ್ತೀನಿ, GMದವ್ರಿಗೆ ಇಲ್ಲಿ ಬಂದುಬಿಟ್ಟು ಏಜು 22 ಇರುತ್ತೆ. ಹಾಗೆ OBC ಅವರಿಗೆ 3 ವರ್ಷ ಏಜ್ ರಿಲ್ಯಾಕ್ಸೇಷನ್ ಇರುತ್ತೆ. SC ST ಅವರಿಗೆ 5 ವರ್ಷ ಏಜ್ ರಿಲ್ಯಾಕ್ಸೇಷನ್ ಇರುತ್ತೆ. ಸೊ ಇಷ್ಟು ಇದರಲ್ಲಿ ಕೊಟ್ಟಿರುವಂಥದ್ದು. ಹಾಗೆ ಅರ್ಜಿ ಸಲ್ಲಿಸಿರುವ ಅಭ್ಯರ್ಥಿಗಳ ಪೈಕಿ ಅರ್ಹರನ್ನು ಗುರುತಿಸಿ, ಅರ್ಹ ಯಾರಿದ್ದಾರೆ, ಎಲ್ಲರದ್ದು ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟಾಗಿದೆಯಲ್ಲ ಅಂತೇಳಿ ಅರ್ಹರನ್ನು ಪರಿಶೀಲಿಸಿ ನಂತರ ಕಂಪ್ಯೂಟರ್ ಆಧಾರಿತ ಪರೀಕ್ಷೆಗೆ ಆಹ್ವಾನ ಮಾಡಲಾಗತ್ತೆ. ಕಂಪ್ಯೂಟರ್ ಪರೀಕ್ಷೆ ಇರುತ್ತೆ. ಸೊ ಇಲ್ಲಿ ಡೊಮೆಸ್ಟಿಕ್ ಹಾಗೆ ಈ ಒಂದು ಸಬ್ಜೆಕ್ಟಲ್ಲಿ, ಅಂದರೆ ಈ ಒಂದು ಪರೀಕ್ಷೆಯಲ್ಲಿ ಏನೇನಿರುತ್ತೆ ಅದನ್ನು ಕೂಡ ಕೊಟ್ಟಿದ್ದಾರೆ. ಡೊಮೆಸ್ಟಿಕ್ ಬ್ರಾಂಚ್ಗೆ ಯಾರು ಅರ್ಜಿಯನ್ನು ಸಲ್ಲಿಸಿರ್ತಾರೆ ಅಂದರೆ ಅಲ್ಲಿ ಡೊಮೆಸ್ಟಿಕ್ ಬ್ರಾಂಚಿನ ಹುದ್ದೆಗಳಿಗೆ ಗಣಿತ, ವಿಜ್ಞಾನ, ಇಂಗ್ಲೀಷ್, ರೀಸನಿಂಗ್ ಮತ್ತು ಜನರಲ್ ನಾಲೆಜ್ಗೆ ಸಂಬಂಧಿಸಿದಂತೆ 60 ಅಂಕಗಳ ಪ್ರಶ್ನೆಗಳಿರ್ತವೆ. ಹಾಗೆ ಇದು 10ನೇ ತರಗತಿ ಮೇಲೆ ಇರುವಂಥದ್ದು ಡೊಮೆಸ್ಟಿಕ್ ಬ್ರಾಂಚ್. ಹಾಗೆ ಮತ್ತೊಂದು ಏನಿದೆ, ಜನರಲ್ ಡ್ಯೂಟಿ ಏನಿದೆ, ಇದು ಸೆಕೆಂಡ್ PUC science ಮೇಲೆ ಇರುವಂಥದ್ದು ಜನರಲ್ ಡ್ಯೂಟಿ. ಈ ವಿಭಾಗದಲ್ಲಿ ಈ ಒಂದು ಹುದ್ದೆಗೆ ನೀವೇನೋ ಅರ್ಜಿಯನ್ನು ಸಲ್ಲಿಸಿದ್ರಪ್ಪ ಅಂತಂದರೆ ಇದಕ್ಕೆ 50 ಅಂಕಗಳ ಒಂದು ಪ್ರಶ್ನೆ ಇರಲಿದೆ. ಇದರಲ್ಲಿ ಗಣಿತ, ಭೌತಶಾಸ್ತ್ರಕ್ಕೆ ಸಂಬಂಧಿಸಿದ ಪ್ರಶ್ನೆಗಳಿರಲಿವೆ. ಹಾಗೆ CBTಯಲ್ಲಿ ಅರ್ಹತೆ ಪಡೆದವರಿಗೆ ದೈಹಿಕ ಸಾಮರ್ಥ್ಯ ಪರೀಕ್ಷೆ ಇರುತ್ತೆ. ಅಂದರೆ ಈ CBTಯಲ್ಲಿ ಯಾರು ಪಾಸ್ ಆಗ್ತಾರೆ ಅವರಿಗೆ ದೈಹಿಕ ಸಾಮರ್ಥ್ಯ ಪರೀಕ್ಷೆ ಇರುತ್ತೆ. ಅದಾದ ನಂತರ ದೈಹಿಕ ಸಾಮರ್ಥ್ಯ ಪರೀಕ್ಷೆಯಲ್ಲಿ ಪಾಸಾದ ನಂತರ ದಾಖಲೆ ಪರಿಶೀಲನೆ ಮತ್ತು ವೈದ್ಯಕೀಯ ಪರೀಕ್ಷೆ ನಡೆಸಿ ಆಯ್ಕೆ ಮಾಡಲಾಗುತ್ತೆ. ಆಯ್ಕೆಯಾದ ಅಭ್ಯರ್ಥಿಗಳಿಗೆ 2025ರ ಸೆಪ್ಟೆಂಬರ್ ಹೊತ್ತಿಗೆ ಚಿಲ್ಕಾದಲ್ಲಿ, ಒಡಿಶಾದ ಚಿಲ್ಕಾದಲ್ಲಿ ಇಲ್ಲಿ ತರಬೇತಿ ಆರಂಭವಾಗಲಿದೆ ಅಂತ ಹೇಳಿ ತಿಳಿಸಿದ್ದಾರೆ. ಹಾಗೆ ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ಮೊದಲು ಹೇಳಿದೆ, ಫೆಬ್ರವರಿ 11ರಿಂದ ಫೆಬ್ರವರಿ 25ರವರೆಗೂ, ಅಂದರೆ ಫೆಬ್ರವರಿ 11 2025ರಿಂದ ಫೆಬ್ರವರಿ 25 2025ರವರೆಗೂ ಇಲ್ಲಿ ನಿಮಗೆ ಸಮಯ ಇದೆ. ಅರ್ಜಿ ಸಲ್ಲಿಸುವ SC ST ಅಭ್ಯರ್ಥಿಗಳನ್ನು ಹೊರತುಪಡಿಸಿ ಉಳಿದವರೆಲ್ಲರೂ ಇಲ್ಲಿ 300 ರೂಪಾಯಿನ ಅರ್ಜಿ ಶುಲ್ಕವಾಗಿ ಪಾವತಿಸಬೇಕಾಗತ್ತೆ. ಕೇವಲ SC STದವರು ಇಲ್ಲಿ ಅಮೌಂಟನ್ನು ಕಟ್ಟೋ ಹಾಗಿಲ್ಲ. ಅವರನ್ನ ಹೊರತುಪಡಿಸಿ ಯಾರ್ಯಾರಿದ್ದಾರೆ ಅವರೆಲ್ಲರೂ ಕೂಡ 300 ರೂಪಾಯಿಯನ್ನು ಪಾವತಿಸಬೇಕಾಗತ್ತೆ. ಹಾಗೆ ಈ ಒಂದು ಎಲ್ಲ ಮುಗಿದಾದಮೇಲೆ ನೀವು ಫೈನಲ್ ಆಗಿ ಸೆಲೆಕ್ಷನ್ ಆದಮೇಲೆ ಒಡಿಶಾದ ಚಿಲ್ಕಾದಲ್ಲಿ ನಿಮ್ಮ ಒಂದು ತರಬೇತಿ ಆರಂಭ ಆಗುತ್ತೆ. ಅದು ಯಾವ ತಿಂಗಳಿನಲ್ಲಿ ಇದೆ? ಸೆಪ್ಟೆಂಬರ್ 2020ರಲ್ಲಿ ಶುರುವಾಗುತ್ತೆ ಅಂತ ಹೇಳ್ತಾ, ಸೊ ನೋಡಿದ್ರಲ್ಲ, ಇದರಲ್ಲಿ ಏನಾದರೂ ಡೌಟ್ಸ್ಗಳಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಫೆಬ್ರವರಿ 11ಕ್ಕೆ ಅಪ್ಲಿಕೇಶನ್ ಕೂಡ ಸ್ಟಾರ್ಟ್ ಆಗುತ್ತೆ. ಯಾರ್ಯಾರು ಅರ್ಹರಿದ್ದೀರಾ ಅವ್ರು ಅಪ್ಲೈ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.